ಐ ತೇರಿ ಲಕಡಿ ಪಕಡಿ ಜಿಮ್ಮ.
ನೀನು ಈ ಊರವನಾ? ಕರ್ನಾಟಕವನ ನೀನು?
ಕುಲ್ಕೋ.
ಕುಲುಕಬೇಡ ಕುಲುಕಬೇಡ ಸಿಲ್ಕು, ನೀ ಕುಲ್ಕೋಕ್ ಮುಂಚೆ ಯಾಕಂತ ಹೇಳಿ ಕುಲುಕು.
ದೇವ್ರಿಗೆ ಗೊತ್ತಾಗ್ತದೆ, ಶುದ್ಧವಾದ ಆತ್ಮ ಯಾರಿರುತ್ತೆ ಅವ್ರು ಮಾತ್ರ ಆಯ್ಕೆ ಮಾಡ್ತಾರೆ. ನಿನಗೆ ಶುದ್ಧವಾಗಿದ್ಯಾ, ಅದಕ್ಕೆ ಆಯ್ಕೆ ಮಾಡ್ತಾರೆ.
ಫುಲ್ ಎರಡ್ ಸಾವಿರ ಜನಕ್ಕೆ ಅನ್ನದಾನ ಇವತ್ತು ಕೆಂಪಮ್ಮ ಜಾತ್ರೆಯಲ್ಲಿ.
ಹೌದೌದು ಹೌದು,
ಏನ್ ಅನ್ನಿಸ್ತಾ ಇದೆ ನಿಮ್ಗೆ?
ತುಂಬಾ ಖುಷಿ ಆಗ್ತಾ ಇದೆ. ನಮ್ಮೂರ್ ಜಾತ್ರೆ ಅಲ್ವಾ, ಖುಷಿ ಇರ್ತದ ಇರ್ತದ.
ಹಾ, ಅದು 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 ಬಂದು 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 ಅದು ಸೂಪರ್ ಸೂಪರ್. ಅವಾಗ್ಲಿಂದ ಪಲಾವ್ ಆಯ್ತು, ಇವಾಗ ಪಾಯಸ ಹೆಂಗಿದೆ ಪಾಯಸ?
ಹಾಂ, ಪಾಯಸ. ಹಾಂ,
ಶಾವಿಗೆ ಪಾಯಸ.
ಶಾವಿಗೆ ಪಾಯಸ ಮಾಡಿದ್ದೀವಿ ನೋಡಿ.
ಹ್ಮ್
ಆನಾಡಗಿನ ಗ್ರಾಮಕ್ಕೆ ಹೋಗ್ತದೆ ಕೆಂಪಮ್ಮ ದೇವಸ್ಥಾನಕ್ಕೆ, ಊರ ಜಾತ್ರೆಗೆ.
ಹಾ ಹಾ ಹಾ
ಎರಡು ಸಾವಿರ ಜನ ಮಾಡ್ತಾ ಇದ್ದೀವಿ. ದಯವಿಟ್ಟು ನೋಡಿ, ಇದು ಫಾಲೋ ಮಾಡಿ.
ಎಷ್ಟು ಖುಷಿ ಎಷ್ಟು ಖುಷಿ ಆಗುತ್ತೆ?
ಹಾಂ, ತುಂಬ ನಮ್ಗೆ ತುಂಬ ಖುಷಿ ಆಗ್ತಾಯಿದೆ ಮಾಡೋಕ್ಕೆ.
ತುಂಬಾ ಖುಷಿ ಆಗ್ತದೆ. ಹ್ಮ್
ಇನ್ನೂ ಅಷ್ಟು ಜನ ಸೇರಿದ್ರು ಅಡುಗೆ ಮಾಡಬೇಕು ಅನ್ನೋ ಒಂದು ಆಸೆ ಇರ್ತದೆ ನಮಗೂ.
ಹಾ
ನೋಡಿ,
ಘಮ ಘಮ ಅಂತ ಇದೆ ಪಾಯಸ.
ಮತ್ತು ಅಷ್ಟು ಹುಟ್ಟಿದೂರಿಗೆ ಮಾಡಲಿಲ್ಲ ಅಂದರೆ ನಮ್ಗೆ ಇನ್ನೇನು ಬೆಲೆ ಬರ್ತದೆ.
ಅವ್ರೆ ಯಾವ ಜಾತ್ರೆಗೆ ಹೋಗ್ತಿರೋದು?
ಹಾ, ನಮ್ಮ ಆನಡಗು ಜಾತ್ರೆಗೆ, ಕೆಂಪಮ್ಮ ಜಾತ್ರೆಗೆ ಹೋಗ್ತಾ ಇದೀವಿ.
ಕೆಂಪಮ್ಮ ಜಾತ್ರೆಗೆ.
ಹಾ,
ಫುಲ್ ಎರಡ್ ಸಾವಿರ ಜನಕ್ಕೆ ಅನ್ನದಾನ ಇವತ್ತು ಕೆಂಪಮ್ಮ ಜಾತ್ರೆಯಲ್ಲಿ.
ಹೌದೌದು ಹೌದು,
ಏನ್ ಅನ್ನಿಸ್ತಾ ಇದೆ ನಿಮ್ಗೆ?
ತುಂಬಾ ಖುಷಿ ಆಗ್ತಾ ಇದೆ. ನಮ್ಮೂರ್ ಜಾತ್ರೆ ಅಲ್ವಾ, ಖುಷಿ ಇರ್ತದ ಇರ್ತದ.
ಹಾ ಹಾ
ನಮ್ಮೂರ್ ಜಾತ್ರೆ ಅಂದ್ಮೇಲೆ ಎಲ್ಲರಿಗೂ ಖುಷಿ ಇದ್ದೇ ಇರ್ತದೆ.
ಎಷ್ಟು ವರ್ಷದಿಂದ ನಡೀತಾ ಇದೆ ಜಾತ್ರೆ ಇದು?
ಹ್ಮ್ ನನಗೆ ಗೊತ್ತಿರೋ ಪ್ರಕಾರ ನಾನೊಂದು ಇಪ್ಪತ್ತು ವರ್ಷ ನೋಡ್ತಾ ಇದ್ದೀನಿ.
ಹಾ, ಅಂದ್ರೆ ನೀವು ನೀವು ಹುಟ್ದಾಗಿಂದನೂ ನಡೀತಾನೆ ಇದೆ ಜಾತ್ರೆ.
ಅದಕ್ಕಿಂತ ಮುಂಚೆನೂ ನಡೀತಾ ಇರ್ಬೋದು, ನನಗೆ ಗೊತ್ತಿಲ್ಲ. ಹೌದೌದು ಹೌದು.
ಓಕೆ, ಇವಾಗ ಮೈಸಂದ್ರದಿಂದ ಸೀದಾ ಆನೊಡಗು ಗ್ರಾಮದ
ಯಾವ್ದು ಆಂಬುಲೆನ್ಸ್ ಅಲ್ಲಿ ಬರ್ತಾವ್ರ?
ಮೈಸಂದ್ರ, ಜಡೆ ಮೈಸಂದ್ರ.
ಕಡೆ ಹೋಗ್ತಾ ಇದೀವಿ ಕೆಂಪಮ್ಮ ತಾಯಿಯ ಜಾತ್ರೆಗೆ. ಕಡೆಗೂ ಕೆಂಪಮ್ಮ ತಾಯಿಯ ಒಂದು ದೇವಸ್ಥಾನಕ್ಕೆ ಬಂದ್ವಿ. ಅಮ್ಮನವರ ಆಶೀರ್ವಾದ ಪಡೆಯೋಣ. ಮತ್ತೆ ಜಾತ್ರೆಯ ಪ್ರತಿಯೊಂದು ತುಣುಕುಗಳನ್ನು ಈ ವಿಡಿಯೋದಲ್ಲಿ ತೋರಿಸ್ತೀವಿ. ನೋಡ್ಬೋದು ಎಷ್ಟು ಚೆನ್ನಾಗಿ ತೇರು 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 ನೋಡ್ಬೋದು.
ಇಲ್ಲೇ ಎಳ್ಕೊಂಬಿಡು ರವಿ, ನೀನ್ ಹಿಂಗೆ ಎಳ್ಕೊಂಬಿಡು.
ಇದೇ ತೇರಲ್ಲಿ ಅಮ್ಮನವರು ಹೋಗೋದು.
ಅದ್ಭುತ.
ಬೀರಲ್ಲ.
ಗುಂಡಿನೇ ಕಿತ್ತೋಗ್ತಾ ಇದೆಯಲ್ಲ ಗಜ.
ಗುಂಡಿ ಕಿತ್ತೋಗ್ತೀರಾ? ಹ್ಞೂ, ಈಗ
ಹೇಳ್ತೀನಿ ಸ್ವಲ್ಪ ಅನ್ನ ತ- ಕಡಿಮೆ ತಿನ್ನು ಅಂತ. ಏನು ಇಷ್ಟು ತಿಂದ್ರೆ ನೀನು?
ಅನ್ನ ತಿಂತಿಲ್ಲ, ಬೆಳಗಿನ ತಿಂದಿರೋ ಹೊಟ್ಟೆ ಹಸ್ಕೊಂಡು ಸಾಯ್ತೀನಿ.
ನೀನು ಜಿಮ್ಗೆ ಹೋಗು ಅಂತ ಹೇಳಿದ್ರೆ ಹೋಗ್ತಾ ಇದ್ಯೇನು?
ಜಿಮ್ ಬಿಟ್ಬಿಟ್ಟೆ, ಬೇಡ ಬೇಡ.
ಏಕೆ?
ನನ್ನ ಸಾವು ಜಿಮ್ ಸಾವಸ ಇನ್ನು ಬೇಡ ಬೇಡ.
ನಿಮ್ ಜಿಮ್ಮಲ್ಲೆಲ್ಲ ಫ್ಯಾನ್ಸ್ ಎಲ್ಲ ಇದಾರೆ ಕಣೋ ನಿಂಗೆ.
ಇದಾನೆ, ನನಗೆ ಬೇಡ.
ಯಾಕೆ ಹೋಗಲ್ವಾ ನೀನು?
ಹ್ಞೂ
ಬೆಳಗ್ಗೆ ವಾಕ್ ಆದ್ರೂ ಮಾಡಿ ಎದ್ಬಿಟ್ಟು.
ಹಾಂ, ಅದು ಮಾಡ್ತಾನೆ. ಯಾವ ಒಂದ್ಸರಿ ಟೈಮ್ ಬಂದ್ಬಿಡು ಹೋಗ್ತೀನಿ.
ಡೈಲಿ ಹೋಗ್ಬೇಕು ನೀನು ವಾಕು. ನೀನು ಹೊಟ್ಟೆ ಸಣ್ಣ ಆಗ್ಬೇಕಾ ಬೇಡವಾ?
ಹೋಗ್ತೀನಿ, ಆಗ್ಬೇಕು.
ಹಾ.
ಈಗ ಸ್ವಲ್ಪ ಆಗ್ತಿದ್ದೀನಿ, ಸಾಕು ಅಷ್ಟೇ. ಸಣ್ಣ ಜಾಸ್ತಿ ಸಣ್ಣ ಆಗ್ಬಿಡು, ನನಗೆ ಲುಕ್ ಬರಲ್ಲ, ಗಜ ಅಂತ ಗೊತ್ತಾಗಲ್ಲ.
ಏನ ನೋಡಲ್ಲಿ ಬಟನೆ ಕಿತ್ತೋಗ್ತಾ ಇದೆ. ಓ, ಅಂದ್ರೆ ಇವನು ಸಣ್ಣ ಆಗ್ಬಿಟ್ರೆ ನಿಂಗೆ ಗಜ ಅಂತ ಗೊತ್ತಾಗಲ್ಲ.
ಬೇರೆ ಥರ ಅನ್ಕೊಂತಾರೆ. ಈಗ ಗಜ ಥರ ಇದ್ದೀನಿ ನೋಡು.
ಹಾ.
ನನಗೆ ಮುಖನ ಏನು ಹಾಕಬೋದು, ಹೊಟ್ಟೆ ನೋಡಿ ಗುರುತಿರ್ತಾರೆ.
ಓಕೆ, ಇವಾಗ ಜಾತ್ರೆ ಇವಾಗ ಇವಾಗ ಎಲ್ಲಿಗೆ ಬಂದಿರೋದು ನೀನು?
ಏನು ಜೈ ಮ ಅನ್ನ ಊರು ಅಂತೆ, ಮನೆ ಊರು ಅಂತೆ.
ಹಾ.
ಜೈ ಮನ್ಸಂದ್ರ,
ಯಾವ ಊರು? ಹಾ.
ಜಡೆ ಮೈಸ್
ಜಡೆ
ಜೈ ಮನ್ಸಂದ್ರ,
ಜಡೆ ಮೈಸಂದ್ರ
ಜಡೆ ಮೈಸೂರು ಕಣೋ.
ಅದೇ
ಜಡೆ ಮಾಯಸಂದ್ರ.
ಜಡೆ ಮೈಸೂರು.
ಜರೇ ಮನ್ಸಂದ್ರ.
ಹೆಂಗ್ ಬ
ಆಕ್ಸಿಡೆಂಟ್ ಬಂದಿದ್ದು
ಹೆಂಗಿತ್ತು?
ಚೆನ್ನಾಗಿತ್ತು.
ಏನಂತಂದೆ?
ಏನು ಅನ್ನ ಊಟ, ಆಮೇಲೆ ನೀರು ಬಾಟಲು, ಹಾಂ,
ಹಾ. ಹಾ.
ಪಾಯಸ ಪಾಯಸ
ಏನಕ್ಕೆ ತಂದಿರೋದು?
ಪಾಯಸ, ಆಮೇಲೆ ಪಲಾವ್ ತಂದಿದ್ದೀವಿ.
ಅನ್ನದಾನ
ಆರಾಮಾಗಿ ಎಲ್ಲ ಎಲ್ಲ ಬರ್ಸ್ ಎಲ್ಲ ಜನಗೆ
ಏನಕ್ಕೆ ತಂದಿರೋದು?
ಊಟ ಕೊಡೋಣ.
ಅನ್ನದಾನ ಮಾಡೋಕ್ಕಂತ.
ಅನ್ನದಾನ. ಹಾ.
ಹ್ಞೂ, ಅನ್ನದಾನ.
ಏನ್ ಬೇಕು ಗಜ ನಿಂಗೆ? ಜಿಲೇಬಿ ಇದೆ, ಮೈಸೂರು ಪಾಕ್ ಇದೆ, ಖಾರ ಬುಂದಿ ಇದೆ, ಪುರಿ ಇದೆ.
ಇದು ಯಾವ್ದು ಬೇಕು?
ಏನ್ ಬೇಕು ನಿನ್ಗೆ?
ಯಾವುದನ್ನು ಬೇಕು ಕೊಟ್ಬಿಟ್ಟು ತಿನ್ನೋದೇ ಒಂದೇ, ಬೊಟ್ಟೆಗೆ ಹೋಗೋದು ಒಂದೇ.
ನಿಂಗೇನ್ ಬೇಕು ಹೇಳು. ಕೇಳು ಅಣ್ಣಂಗೆ.
ಏನಲ್ಲ ಹಾಂ ಮೀಟರು ಯಾರು ಗೊತ್ತು
ಲೀಟ್ರ್ ಎಷ್ಟು ಕೇಳು. ಅಣ್ಣ, ಇದು ಸೇರ್ ಎಷ್ಟು ಅಂತ ಹೇಳ್ತವನೆ. ಎಂಟು ರೂಪಾಯಿ.
ಬೇಕಂತ
ಅಣ್ಣ, ಒಂದು ಸೇರ್ ಕೊಡೋಣ ಅವನಿಗೆ. ನಾನು ಕೊಡ್ತೀನಿ ಕೊಡಿ.
ಒಂದು ಒಂದು ಸ್ವಲ್ಪ ಪಾಪ ನೋಡು.
ಸಾಕಾ ಒಂದು ಸೇರು? ನೀನೇ ಫಸ್ಟ್ ಬೋಣಿ ಅಣ್ಣ, ಅವನೇ ಫಸ್ಟ್ ಬೋಣಿ.
ಇಲ್ಲ, ಅವಕ್ಕ ಅವಕ್ಕ ಫಸ್ಟ್
ಸಾ
ದೇವ್ರ ಭಗವಂತ ಮಾಡ್ತಾನೆ ನಾನು. ಅನ್ನ ಖಾಲಿ ಇವತ್ತು.
ಹೆಂಗೈತೆ?
ಪರಿಕಾರ ಇಪ್ಪತ್ತು ರೂಪಾಯಿ ಹಾಕಣ, ಪರಿಕಾರ ಇಪ್ಪತ್ತು ರೂಪಾಯಿ ಹಾಕಣ.
ಹ್ಮ್ ಹ್ಮ್ ಪುರಿ ಖಾರ ಬೇಕಾ?
ಮಿಸ್ಸಿಂಗ್ ಹೋಗ್ಬಿಡ್ಲಿ, ಏನು ಮಾಡಿ
ಮಿಕ್ಸಿಂಗ್ ಹೊಡೆದ್ಬಿಡೋದು. ಹಾಕಣ. ಹ್ಮ್ ಕುಲ್ಕೋ.
thanks. ಕುಡ್ಕು ಬೇಡ, ಕುಡ್ಕು ಬೇಡ, ಕುಡುಕು ಬೇಡ, ಸಾಹವಾಸ ಬೇಡ ಅಂತ.
ಏ ಏ ಏಯ್ ಆ ನಿಧಾನ ಕುಡಿಯೋ.
ಮೆಲ್ಲು ಕುಡಿ, ಶರ್ಟ್ ಎಲ್ಲ ಗಲೀಜಾಗ್ತದಲ್ಲ, ಬಾಯೆಲ್ಲ ಒರ್ಸಲಿ ಟವಲೆಲ್ಲ.
ತಗೊಳ ಅವನು ತಗೊಂಡ
ಏ, ನಿಧಾನ ಕುಡಿಯೋ. ಅದೇ ನೀರಾ ಮಿರಿಂಡ.
ಇಲ್ಲ ಹೊಟ್ಟೆ ಹಸಿಗೆ
ಏನಿದೆ ಹೆಸರು? ಮಿರಂಡ.
ಮಿರಂದ ಇಲ್ಲ ಇದು. ಇವ್ರ ಊರವ್ರು ಮಿರಂದ ಅಂತಾರ,
ಏ, ಮಿರಿಂಡ ಕಣೋ.
ಮಿರಂಡ ಅಲ್ಲಿ ಮೇಲೆ ಐತಲ್ಲಪ್ಪ,
ಅದೇ ನಿಮ್ಮ ಊರವ್ರು ಮಿಂಡನ ಅಂತಾರ.
ಮಿಂಡ ಅಲ್ಲ ಕಣೋ, ಮಿರಿಂಡ.
ಮಿರಂದ ನಾನು ಹೇಳೋದು ಬೇರೆ.
ಹಾಕಿರಾ ಲೇಕಿರಾ?
ಅದು ಯೂಟ್ಯೂಬ್ ಅಲ್ಲೆಲ್ಲ ಬರುತ್ತಲ್ಲ ಅದು.
ನೋಡಿದ್ರಾ ವಿಡಿಯೋಸು?
ಹಾ,
ಎಲ್ಲಿ ನೋಡಿದ್ರಿ ವಿಡಿಯೋಸು?
ಯೂಟ್ಯೂಬ್ ಅಲ್ಲಿ.
ಯೂಟ್ಯೂಬ್ ಅಲ್ಲೆಲ್ಲ ಬಿಟ್ಟಿದ್ರಲ್ಲ.
ಯೂಟ್ಯೂಬಲ್ಲಿ ನೋಡ್ತೀರಾ ನೀವು ರೆಗ್ಯುಲರ್?
ಅವ್ರಂತಾರೆ ನಮಗ್ ತುಂಬಾ ಇಷ್ಟ.
ಹೌದಾ?
ಹೌದು.
ಯಾರು ಅವ್ರ ಹೆಸರೇನು?
ಜನಸಂಘ ಯೋಗೇಶ್.
ಏನೇನು?
ಜನಸಂಘ ಯೋಗೇಶ್.
ಜನಸಂಘ ಯೋಗೇಶ್.
ಜನಸಂಕಲ Janasnehi Yogesh.
ಇವಾಗ ಎಲ್ಲಾರು ಬರ್ತಾರ?
ಬರ್ತಾರೆ, ಒಂದು ಹಾಫ್ ಅನ್ ಅವರು ಬರ್ತಾ ಇದ್ದಾರೆ. ದಿನ ನೋಡ್ತಾ ಇರ್ತೀರಾ ವಿಡಿಯೋಸು? ದಿನ
ನಾನಿದು ಇದ್ರಲ್ಲಿ ನೋಡ್ತೀನಿ, ಇನ್ಸ್ಟಾಗ್ರಾಮ್.
ಏ ಏನು ಇಷ್ಟ ಆಗುತ್ತೆ ಪುಟ್ಟ ನಿಂಗೆ?
ನನಗೆ ತುಂಬಾ ಅಂದ್ರೆ ಅಜ್ಜಿ ತಾತನ್ ಕೇರ್ ಮಾಡೋದಂತ, ಅವ್ರ ಅಜ್ಜಿ ತಾತನ್ ಎಷ್ಟು ಕೇರ್ ಮಾಡ್ತಾರ ಗೊತ್ತಾ?
ಅವರು ಅದ್
ಅದ್ ನಾವ್ ಅದನ್ನ ಅವ್ರ ಅವ್ರು ನೋಡಿದ್ರೆ ಅದಕ್ಕೆ ನಮಗೆ ಇಷ್ಟ.
ಹೌದಾ? ನೀನು ದೊಡ್ಡವನಾದ್ಮೇಲೆ ಏನು ಮಾಡ್ತೀಯಾ?
ನಾನು ಆ ಥರನೇ ಆಗ್ತೀನಿ.
ಅವ್ರ ಥರನೇ ಆಗ್ತೀಯಾ ದೊಡ್ಡವನಾದ್ಮೇಲೆ?
ಹ್ಮ್. ಇದು ಈ ಬಸವ ಅಣ್ಣನವ್ರೆ ತುಂಬಾ ಇಷ್ಟ ನನಗೆ.
ಆ ಬಸವನು ಬಸವ ಬಂದಿಲ್ಲ ಇವತ್ತು. ನಮ್ಮ ಆಶ್ ನಮ್ಮ ಆಶ್ರಮಕ್ಕೆ ಬನ್ನಿ ಒಂದು ಟೈಮು ಎಲ್ಲರೂ.
ನಾನು ಇದು ಅವಾಗೆಲ್ಲ ಬೆಂಗಳೂರಲ್ಲೇ ಇರ್ತೀನಿ.
ಬಂದಿದ್ರು ಇದ್ರು.
ಹಾಂ,
ನಮ್ಮ ಅಣ್ಣ ಕರ್ಕೊಂಡ್ ಬರಲ್ಲ ಅಷ್ಟೇ. ಸಂಜೆ ನಮ್ಮ ಅಣ್ಣ ಡ್ಯೂಟಿಗೆ ಹೋಗ್ತಾನೆ.
ಹೌದಾ? ಈ ಸತಿ ಬಂದಾಗ ಬರ್ತೀರಾ?
ಹ್ಮ್.
ಒಂದ್ ದೇವ್ರು ಬಂದಿತ್ತು ಆ ಸತಿ, ಒಂದ್ಸತಿ ಬಂದಿತ್ತು ನಮ್ಮ ಊರ್ ಕೆಂಪಮ್ಮ.
ಹೌದಾ?
ಇಲ್ಲಿದ್ಯಾ ಅನೇಕ ಆಶ್ರಮಕ್ಕೆ.
ಹೌದಾ? ಹಾಂ, ಬರ್ತಾರೆ ಬರ್ತಾರೆ, ಇನ್ನೊಂದು ಹಾಫ್ ಅನ್ ಅವರಲ್ಲಿ ಬರ್ತಾರೆ. ಹಾಂ, ಇಲ್ಲಿಗೆ ಬರ್ತಾರೆ.
ಇಲ್ಲಿಗೆ ಬರ್ಲಾ?
ಹಾಂ, ಇಲ್ಲೇ ಇರ್ರಿ, ಆಟ ಆಡ್ಕೊಂಡು ಬರ್ತೀವಿ. ಹಾಂ,
ಅಷ್ಟೇ ಹೋಗಿ ಇವ್ರು ಇಟ್ಕೊಂಡ್ರು.
ನೀನು ಎಳಿತೀಯ ತೇರು? ತೇರು ನೀನು ಎಳಿತೀಯ?
ನಾನು ಹೇಳ್ತೀನಿ,
Welcome to Janasnehi YouTube channel.
ಮಾತಾಡು.
ನಾಳೆ ಫುಲ್ ಫೇಮಸ್ ನೀನು.
ಪಕ್ಕ ನಾಳೆ ಎಲ್ಲ ಇವತ್ತು ನೈಟೇ ಫೇಮಸ್.
ಎಷ್ಟನೇ ಕ್ಲಾಸು?
ನಾನು ಫಿಫ್ತ್.
ಎಲ್ಲಿ?
ಇಲ್ಲ ಇಲ್ಲ, ಅವ್ರ ಕಡೆಯಿಂದ ಇಲ್ಲಿ ಅಂತ ಒಂದು ಇದು.
ಮೋನ.
ನೀನು ಈ ಊರವನ? ಆನಳಗವನ ನೀನು? ಓ,
ನಿಮ್ಮ ಆಶೀರ್ವಾದ ನಮ್ಗೆ.
ಒಳ್ಳೇದ. ಮನೆಯವರ ಬಾ, ಒಂದು ಫೋಟೋ ತೋರಿಸು.
ಹಾ, ಮಾಮ.
ಯಾರು ಮಗಳ? ನಮಸ್ಕಾರ.
ಅಜ್ಜಿ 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 ಅಜ್ಜಿ
ಚೆನ್ನಾಗಿದೆಯಮ್ಮ? ತಿರ್ಕಾ ಆ ಕಡೆ. ದೇವ್ರಿಗೆ ಗೊತ್ತಾಗ್ತದೆ ಶುದ್ಧವಾದ ಆತ್ಮ ಯಾರಿರುತ್ತೆ ಅವ್ರು ಮಾತ್ರ ಆಯ್ಕೆ ಮಾಡ್ತಾರೆ. ಸೊ ನಿನಗೆ ಶುದ್ಧವಾಗಿದ್ಯಾ, ಅದಕ್ಕೆ ಆಯ್ಕೆ ಮಾಡ್ಕೊಂಡು ಮಾಡ್ತಾ ಹೋಗು. ಜನ ಮೆಚ್ಚಬೇಡ. ಈ ಜಗತ್ತಲ್ಲಿ ಜನನ ಮೆಚ್ಚಕ್ಕೆ ಯಾರ ಕೈಲೂ ಆಗೋದಿಲ್ಲ. ನೀನ್ ನಿನ್ನ ಹೃದಯನ ಕಿತ್ಕೊಟ್ರು ನಿನ್ನ ಬೆಟ್ ಮಾಡಿ ಅಣಗಿಸ್ತಾರೆ. ಅದು ಈ ಪ್ರಪಂಚ. ಜನ ಬೇಡ ನಮಗೆ. ಹೃದಯದಲ್ಲಿ ದೇವರಿದ್ದಾನೆ, ಅವನಿದ್ರೆ ಗೊತ್ತಾಗ್ತದೆ. ಒಳ್ಳೇದಾಗ್ತದೆ.
ಬರ್ತೇನೆ, ದಯವಿಟ್ಟು.
ಬರ್ತೀನಿ.
ನಮ್ಮ ಸ್ನೇಹಿತರು.
ನೋಡ್ಕೊತಾ ಇರ್ತೀವಲ್ಲ, ಬರ್ರಿ.
ಹತ್ರ ಯಾರಪ್ಪ?